Pratidina Devara Vakya.
ಯೆಶಾಯನ ಪ್ರವಾದನೆಯ ಗ್ರಂಥ 53ನೇ ಅಧ್ಯಾಯ 7ನೆಯ ವಾಕ್ಯ. ಅವನು ಬಾಧೆಗೆ ಒಳಗಾಗಿ ತನ್ನನ್ನು ತಗ್ಗಿಸಿಕೊಂಡನು, ಬಾಯಿ ತೆರೆಯಲಿಲ್ಲ. ವಧ್ಯಸ್ಥಾನಕ್ಕೆ ಒಯ್ಯಲ್ಪಡುವ ಕುರಿಯಂತೆಯೂ ಉಣ್ಣೆ ಕತ್ತರಿಸುವವರ ಮುಂದೆ ಮೌನವಾಗಿರುವ ಕುರಿಯ ಹಾಗೂ ಇದ್ದನು, ಬಾಯಿ ತೆರೆಯಲೇ ಇಲ್ಲ. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಶಿಲುಬೆಯ ಮರಣದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ವಾಕ್ಯದಲ್ಲಿ ಎರಡು ಬಾರಿ ಬರೆಯಲ್ಪಟ್ಟಿದೆ, ಆತನು ಬಾಯಿ ತೆರೆಯಲಿಲ್ಲ ಎಂಬುದಾಗಿ. ಯಾಕೆಂದು ನೋಡುವಾಗ ದೇವರ ಚಿತ್ತವು ಆ ಸಮಯದಲ್ಲಿ ಆತನ ಮೂಲಕವಾಗಿ ನೆರವೇರುತ್ತಾ ಇದೆ. ಅದು ಆತನು ತಗ್ಗಿಸಿಕೊಳ್ಳುವುದರ ಮೂಲಕವಾಗಿ ತನ್ನನ್ನು ಬಾಧೆ ಪಡುವುದಕ್ಕೂ, ಶಿಲುಬೆಯಲ್ಲಿ ಜಡಿಯಲ್ಪಡುವುದಕ್ಕೂ, ಹಾಗೆ ಸಾಯುವುದಕ್ಕೂ ಒಪ್ಪಿಸಿಕೊಡುವುದರ ಮೂಲಕವಾಗಿಯೇ ಪರಿಪೂರ್ಣತೆಗೆ ಬರುವಂಥದ್ದು. ಆ ರೀತಿಯಾಗಿ ದೇವರ ಚಿತ್ತವು ನಮ್ಮ ಬಾಧೆಯಲ್ಲಿಯೂ ನಮ್ಮ ಕಷ್ಟಗಳಲ್ಲಿಯೂ ನಮ್ಮ ಇಕ್ಕಟ್ಟಿನ ಮಧ್ಯದಲ್ಲೂ ಇರುವಾಗ ನಾವು ಬಾಯಿ ತೆರೆದು ಅದನ್ನು ವಿವರಿಸಬೇಕಾದಂಥ ಇಲ್ಲ, ಅದನ್ನು ಹೇಳಬೇಕಾದಂಥ, ಆ ದುಃಖವನ್ನು ಪ್ರಕಟಿಸಬೇಕಾದಂಥ ಅವಶ್ಯಕತೆ ಇಲ್ಲ. ಬಾಯನ್ನು ಮುಚ್ಚಿಕೊಂಡು ಅದರಲ್ಲಿ ನಂಬಿಕೆಯಿಂದಲೂ ನಂಬಿಗಸ್ತತೆಯಿಂದಲೂ ಮುಂದುವರಿಯುವುದಾದರೆ ಸಾಕು, ಬಾಯಿ ತೆರೆಯುವಂಥ ಒಂದು ದಿವಸ ಬರುತ್ತದೆ. ಆ ದಿವಸದಲ್ಲಿ ಅಧಿಕಾರವು, ಆಶೀರ್ವಾದವು, ಮೇಲುಗಳು ಪ್ರಕಟವಾಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಚಿತ್ತಾನುಸಾರವಾಗಿ ಅಥವಾ ದೇವರು ಅನುಮತಿಸಿ ನೀವು ಕೆಲವೊಂದು ಕಾರ್ಯಗಳಲ್ಲಿ ಒಳಗಾಗುವಾಗ ಅದು ನಿಮ್ಮ ಕಷ್ಟಗಳಾಗಿರಬಹುದು, ಸಮಸ್ಯೆಗಳಾಗಿರಬಹುದು, ಕೆಲವು ಕೊರತೆಗಳಾಗಿರಬಹುದು, ನಿಂದೆ ಅವಮಾನಗಳಾಗಿರಬಹುದು. ಆ ಸಮಯದಲ್ಲಿ ಅದನ್ನು ಹೇಳುವುದಕ್ಕೆ ಯಾರ ಬಳಿಗೂ ಹೋಗಬೇಡಿ. ಯಾರನ್ನಾದರೂ ಹುಡುಕಿ ಅವರ ಬಳಿ ನಿಮ್ಮ ವಿಷಯಗಳನ್ನು ಹಂಚಿಕೊಳ್ಳದೆ ಸುಮ್ಮನೆ ಮೌನವಾಗಿದ್ದು ಕರ್ತನ ಮುಂದೆ ಆ ವಿಷಯಗಳನ್ನು ಇಟ್ಟು, ದೇವರೇ ನೀನೀ ವಿಷಯದಲ್ಲಿ ಬಿಡುಗಡೆಯನ್ನು ಕೊಡು, ನೀನೀ ವಿಷಯದಲ್ಲಿ ಅದ್ಭುತವನ್ನು ಮಾಡು, ನೀನು ನೇಮಿಸಿರುವ ಹಾಗೆ ಈ ವಿಷಯದಲ್ಲಿ ಕಾರ್ಯಗಳು ನಡೆಯಲಿ ಎಂಬುದಾಗಿ ಸಮರ್ಪಿಸುವುದಾದರೆ ಯೇಸುಕ್ರಿಸ್ತನನ್ನು ಯಾವ ರೀತಿಯಾಗಿ ಕಷ್ಟಗಳು, ಬಾಧೆಗಳು, ನಿಂದೆ, ಅವಮಾನಗಳು, ಮರಣ ಎಲ್ಲವನ್ನೂ ಕೂಡ ಜಯಿಸುವಂತೆ ಮಾಡಿ ಎಲ್ಲರಿಗಿಂತಲೂ ಶ್ರೇಷ್ಠವಾದಂಥ ನಾಮವನ್ನು ಕೊಟ್ಟು ಆತನನ್ನು ಆಶೀರ್ವದಿಸಿದನು, ಅದೇ ರೀತಿಯಾಗಿ ನಿಮ್ಮ ಜೀವಿತಗಳು ಕೂಡ ಬದಲಾಗಲಿದೆ. ಎಲ್ಲರಿಗಿಂತ ಉನ್ನತವಾದಂಥ ಸ್ಥಾನಮಾನಗಳನ್ನು, ದೇವರ ಆಶೀರ್ವಾದವನ್ನು, ಸಂಪೂರ್ಣತೆಯನ್ನು ನಿಶ್ಚಯವಾಗಿ ಹೊಂದುತ್ತೀರಾ. ಅನೇಕ ಜನರು ಇದನ್ನ ಮಾಡದೆ ಜನಗಳ ಬಳಿ ತಮ್ಮ ಕಷ್ಟಗಳನ್ನ, ಇಕ್ಕಟ್ಟುಗಳನ್ನ, ಸಮಸ್ಯೆಗಳನ್ನ, ಹೋರಾಟಗಳನ್ನ ಹೇಳಿಕೊಂಡು ಅವರಿಂದ ಯಾವುದೇ ಪ್ರಯೋಜನವಿಲ್ಲ. ಆದರೂ ಕೂಡ ಅವರ ಮುಂದೆ ಗಂಟೆಗಟ್ಟಲೆ ಕಾಲವನ್ನ ಕಳೆದು ಸುಮ್ಮನೆ ವ್ಯರ್ಥವಾಗಿ ಕಾಲವನ್ನ ಕಳೆಯುವಂಥವರು ಅನೇಕರು. ಒಂದು ವೇಳೆ ನಿಮ್ಮ ಜೀವಿತ ಆ ರೀತಿಯಾಗಿ ಇರುವುದಾದರೆ ಈ ದಿವಸ ಬದಲಾಗಿ ದೇವರು ಅನುಮತಿಸಿದಂಥ ಕಾಲದವರೆಗೂ ಮಾತ್ರವೇ ಈ ಕಷ್ಟಗಳು, ಈ ನಿಂದೆಗಳು ಮುಂದುವರಿಯುವಂಥದ್ದು. ಆತನು ನೇಮಿಸಿದಂಥ ಕಾಲದಲ್ಲಿ ನಿಶ್ಚಯವಾದಂಥ ಬಿಡುಗಡೆ ಉಂಟಾಗುತ್ತದೆ, ಪರಿಪೂರ್ಣವಾದಂಥ ಸೌಖ್ಯವು, ಆರೋಗ್ಯವು, ಅದ್ಭುತವು ನಡೆಯುತ್ತದೆ ಎಂಬುದನ್ನು ತಿಳಿದು ಸರ್ವಶಕ್ತನು, ನಂಬಿಗಸ್ತನು, ವಾಗ್ದಾನಗಳನ್ನು ನೆರವೇರಿಸುವವನು ಆಗಿರುವಂಥ ಯೇಸುಕ್ರಿಸ್ತನ ಕರಗಳಲ್ಲಿ ಸಮರ್ಪಿಸಿ ಆತನನ್ನು ಅನುಸರಿಸುತ್ತಾ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತೆ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಶಿಲುಬೆಯ ಮರಣವನ್ನು ಅಪ್ಪ ಅನುಭವಿಸುತ್ತಾ ಇರುವಾಗ ಕಷ್ಟಗಳ ಮಧ್ಯದಲ್ಲಿ ಕೂಡ ಅಪ್ಪ ನೀನು ಬಾಯನ್ನ ತೆರೆಯದೆ ಮೌನವಾಗಿದ್ದು ಆ ಒಂದು ಕಾರ್ಯದಲ್ಲಿ ಅಪ್ಪ ನೀನು ಹಾದು ಹೋಗಬೇಕೆಂಬುದಾಗಿ ತಿಳಿದು ತಗ್ಗಿಸಿಕೊಂಡು ವಿಧೇಯತೆಯಿಂದ ನಡೆದುಕೊಂಡ ಹಾಗೆ ಈ ದಿವಸಗಳಲ್ಲಿ ನಮ್ಮ ಜೀವಿತವೂ ಕೂಡ ಇರಬೇಕು. ಕಷ್ಟಗಳ ಮಧ್ಯೆ, ಸಮಸ್ಯೆಗಳ ಮಧ್ಯೆ ನಾವಪ್ಪ ಬಾಯಿ ತೆರೆದು ಇಲ್ಲ ಸಲ್ಲದ ಮಾತುಗಳನ್ನು ಆಡಿಕೊಂಡು ಅಪ್ಪ ಮನುಷ್ಯರ ಮುಂದೆ ವ್ಯರ್ಥ ಕಾಲಹರಣವನ್ನು ಮಾಡುತ್ತಾ ಜೀವಿಸದೆ ಪ್ರತಿಯೊಂದು ಕ್ಷಣವೂ ಕೂಡ ಅಪ್ಪ ನಿನ್ನ ಮುಂದೆ ನಂಬಿಕೆಯಿಂದಲೂ ನಂಬಿಗಸ್ತತೆಯಿಂದಲೂ ಜೀವಿಸೋದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ನೀನು ಅನುಮತಿಸಿರುವಂಥ ಅಪ್ಪ ಈ ಕಷ್ಟದ ಕಾಲಗಳು ಕರ್ತನೆ ಬೇಗನೆ ತೀರಿ ಹೋಗಲಿ, ಇದರಲ್ಲಿ ಬಿಡುಗಡೆಯನ್ನು ಉಂಟು ಮಾಡು ಕರ್ತನೆ. ಈ ಸಮಯದಲ್ಲಿ ನಾನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಹೋರಾಟಗಳು ನೀಗಲಿ. ಯೇಸುವಿನ ನಾಮದಲ್ಲಿ ಕಷ್ಟಗಳಿಗೆ ಬಿಡುಗಡೆಯು ಪರಿಪೂರ್ಣ ಆಶೀರ್ವಾದವು ಉಂಟಾಗಲಿ. ಯೇಸು ಕ್ರಿಸ್ತನ ರಕ್ತದ ಬಲದಿಂದ ಆ ಪರಿಪೂರ್ಣ ಜಯವನ್ನು ಕಟ್ಟಲೆ ಇಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಕರುಣಿಸು ರಾಜ, ಅವರು ಪ್ರಾರ್ಥಿಸ್ತಾ ಇರುವಂತಹ ವಿಷಯಗಳಲ್ಲಿ ಬಿಡುಗಡೆಯನ್ನ ಕೊಡು. ನಿನ್ನನ್ನು ಎದುರು ನೋಡುತ್ತಾ ಇದ್ದಾರೆ ಕರ್ತನೆ, ನೀನೇ ಅದ್ಭುತವನ್ನು ಮಾಡಬೇಕಲ್ಲಪ್ಪ, ಬಿಡುಗಡೆಯನ್ನು ಉಂಟು ಮಾಡಬೇಕಲ್ಲಪ್ಪ. ಕರಗಳನ್ನು ಚಾಚಿ ಆಶೀರ್ವದಿಸಿ ಬಿಡಿಸು, ಆರೋಗ್ಯವನ್ನು ಅನುಗ್ರಹಿಸು, ಗರ್ಭಫಲವನ್ನು ದಯಪಾಲಿಸು, ಸಕಲ ಸಮೃದ್ಧಿ ಶ್ರೇಷ್ಠತೆಗಳನ್ನ ಜೀವಿತಗಳಿಗೆ ಅನುಗ್ರಹಿಸಿ ಅಪ್ಪ. ನಿನ್ನ ನಾಮದ ಮಹಿಮೆಗಳಾಗಿ ಶೋಭಿಸುವುದಕ್ಕೆ ಸಹಾಯ ಮಾಡು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.